ಸಿನಿಮಾ ಇತ್ತು, ಒಂದು ಸೀಕ್ವೆಲ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಸೀಕ್ವಲ್ ಅಂತಿದ್ದಕ್ಕೆ ನೆನಪಾಯ್ತು ಸರ್, ಎಲ್ಲೋ ಒಂದು ಕಡೆ ಆ, Mahesh ಅವರು ಮಂಗಳೂರು ಸೈಡಲ್ಲಿ ಹೋಗಿ ರೆಕೆನೂ ಮಾಡ್ಕೊಂಡ್ ಬಂದಿದ್ದಾರೆ. ಅಯೋ ಅಯೋಗ್ಯ ಟೂ ಕೂಡ ಡಿಸ್ಕಷನ್ ಇದೆ, ಮೇ ಬಿ ಅನೌನ್ಸ್ ಆಗುತ್ತೆ ಅಂತೇಳಿ.
ಅದು ಮ ಸರ್ ಮಂಡ್ಯದಲ್ಲಿ ಅಂತ ಹೇಳ್ಬೇಕು ಸರ್, ಮಂಗಳೂರಲ್ಲ.
ಇಲ್ಲ, ರೆಕೆ ರೆಕೆ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿ ನ್ಯೂಸ್ ಇದೆ ಸರೌಂಡಿಂಗ್ ಅಲ್ಲಿ.
ಅಯೋಗ್ಯ ಟು ನಡೆಯೋದು ಅಯ್ಯೋ ಅಯೋಗ್ಯ ಮಾಡಿರೋದು ಮಂಡ್ಯದಲ್ಲಿ ಸರ್, ಅದು ಮಂಡ್ಯ ಸೊಗಡಿನ ಸಿನಿಮಾ. ಸೊ ಅದು ಸೀಕ್ವೆಲ್ ಅಯೋಗ್ಯ ಟು ಆಗ್ಬೋದು ಅಥವಾ Madagaja ಟು ಆಗ್ಬೋದು. ಸೊ ಹದಿನಾರನೇ ತಾರೀಕು ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ದಿನ ನಮ್ಮೆಲ್ಲ ಸ್ನೇಹಿತರು ನಿಮಗೆಲ್ಲರಿಗೂ ನಾನು ರಿವೀಲ್ ಮಾಡೇ ಮಾಡ್ತೀನಿ.
Thank you sir, thank you so much.
Sir, Darshan ಅವ್ರನ್ನ ಮೀಟ್ ಮಾಡಕ್ಕೆ ಯಾವಾಗ ಹೋಗ್ತಾ ಇದ್ದೀರಾ?
ಸೋಮವಾರ ಹೋಗ್ತಾ ಇದ್ದೀನಿ ಸರ್. ಸೋಮವಾರ ನಮಗೆ ಅಪಾಯಿಂಟ್ ಆಗಿದೆ, ಹೋಗ್ತಾ ಇದ್ದೀನಿ. ಒಂದು ಸ್ಪೆಷಲ್ ನೋಟ್ ಮಾಡ್ಕೊಳ್ಳಿ, ನನಗೆ ಗೊತ್ತಿರೋಂಗೆ ಬಾಸ್ ರಿಲೀಸ್ ಆದ ದಿನ ಅಂದರೆ ಅವತ್ತು ಸಾರಥಿ ರಿಲೀಸ್ ಆಗಿತ್ತು, ಅವ್ರನ್ನ ಜೈಲಿಂದ ಕರ್ಕೊಂಬಂದಿದ್ರು ಥಿಯೇಟ್ರ್ ಹತ್ರ. ಸೊ ಅಲ್ಲಿ ಒಂದು ಎರಡು ಮೂರು ಅವರ್ ಹಿಡ್ದಿತ್ತು ಬರೋಕ್ಕೆ. May be D boss sir ಅವರು ರಿಲೀಸ್ ಆದ ನಂತರ ಅವರು ಮನೆ ತಲುಪಬೇಕು ಅಂತ ಹೇಳಿದ್ರೆ ಮೇ ಬಿ ಒಂದು ದಿನ ಹಿಡಿಬೋದು. ಆ ಥರ ಸಿದ್ಧತೆಗಳು ಅವ್ರ ಫ್ಯಾನ್ಸ್ಗಳು ಹೊರಗಡೆ ಶಾಸ್ತ್ರ ಸಿನಿಮಾ ನೋಡ್ತಾರೆ ಗೊತ್ತಾಗ್ತಾ ಇದೆ ಅವ್ರ ಕ್ರೇಜ್ ಇದೆ ಅಂತ. ಮೇ ಬಿ ಅವ್ರನ್ನ ಜೈಲಿಂದ ಅವ್ರ ಮನೆ ಹತ್ರ ಕಳಿಸೋ ಅಷ್ಟರಲ್ಲಿ ಅವರ ಸೆಲೆಬ್ರೇಷನ್ಸ್ಗಳು, ಅವ್ರನ್ನ ಮೆರವಣಿಗೆ ಆ ಥರ ಸಾಗುತ್ತೆ ಅನ್ನೋದು ನನ್ನ ಒಂದು ಇದು. ಆ ಥರ ಒಬ್ಬ ಮೆರು ನಟನ ಹಂಗೆ ಕರ್ಕೊಬರ್ಬೇಕು, ನಿರಪರಾಧಿಯಾಗಿ ಅವರು ಆರೋಪದಿಂದ ಮುಕ್ತರಾಗಲಿ ನಮ್ಮ ಡಿ ಬಾಸ್ ಅವರು ಬೇಗ ಆಚೆ ಬರಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ. ಸತ್ಯಮೇವ ಜಯತೆ. Thank you.